ನಿಮಗೆ ಪತ್ರಕರ್ತರು ಸಿಕ್ಕಾಗೆಲ್ಲ ಕೇಳೇ ಕೇಳಿದಾರೆ ಅನ್ಸುತ್ತೆ. ಬಟ್ ನಾನು ಒಂದು ಸಲ ನಿಮ್ಮ ಜೊತೆ ಮಾತಾಡಿದ್ದೀನಿ ಕೂಡ ಇದನ್ನು. ಇದು ಏನಂದರೆ ಡಾಕ್ಟರ್ vishnuvardhan ಅವರ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹ್ಞೂ ತುಂಬ ಇದೆ, ತುಂಬ ಅಂದರೆ ತುಂಬ ಇದೆ. ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಮ್ಮ ಚಪ್ಪಲಿ ಎಲ್ಲ ನಮ್ಮದು ಕಾಲೇ ಸೌದು ಹೋಗಿದೆ ಅಂತ. ಅಷ್ಟು ಪ್ರಯತ್ನ ಪಟ್ಟಿದ್ದೀವಿ ನಾವು. ಸ್ವಾರ್ಥ ಅಂತೂ ಇಲ್ಲ. ಎಷ್ಟೋ ಜನ ಅದನ್ನು ಹೇಳಿದ್ರು, ನಮ್ಮದೇ ಸ್ವಾರ್ಥ. ನಮ್ಮದೇನು ಸ್ವಾರ್ಥ ಇದೆ? ಸರ್ಕಾರದ ಜಾಗ, ಸರ್ಕಾರದ ದುಡ್ಡು, ಒಂದು ನಯ ಪೈಸೆ ನಮ್ಮ ಜೋಬಿಗೆ ಹೋಗಲ್ಲ. ನಮ್ಗೆ ಅದರದ್ದು ಆಸೆನೂ ಇಲ್ಲ, ಆಸಕ್ತಿನೂ ಇಲ್ಲ. ಅದು ಎಷ್ಟು ಕರೆಗಳು, ಎಷ್ಟು ಭೇಟಿಗಳು, ಎಷ್ಟು ಕಚೇರಿಗಳು ನಾವು ಅಲ್ದಿದ್ದೀವಿ, ಲೆಕ್ಕವೇ ಇಲ್ಲ ಅದಕ್ಕೆ. ನಮ್ಮನ್ನು ವಿಲನ್ ಅನ್ ಅಂತಲೇ ಅಂದ್ಕೊಂಡಿದ್ದಾರೆ ಎಷ್ಟೋ ಎಷ್ಟೋ ಜನ. ಅದರಲ್ಲೂ ವೆಸ್ಟೆಡ್ ಇಂಟ್ರೆಸ್ಟ್ ಇದ್ದಾವೆ, ನಮ್ಮನ್ನು ವಿಲನ್ ಮಾಡಿ ಅವ್ರ ಹೀರೋಗಳಾಗೋ ಥರ. ಅದೇ ಥರ ಇಲ್ಲಿ ಕಾಂಟೆಂಟ್ ಬೇಸ್ಡ್ ಸಿನಿಮಾಗಳಿದ್ದರೆ ಜನ ಬಂದೇ ಬರ್ತಾರೆ. ಸ್ಟಾರ್ಗಳೇ ಸಿನಿಮಾ ಮಾಡಬೇಕು ಅಂತೇನಿಲ್ಲ. ಕಾಂಟೆಂಟ್ ಬೇಸ್ಡ್ ಸಿನಿಮಾಗಳು ಮಾಡಿದ್ರೆ ಒಳ್ಳೆ ಕಲಾವಿದರು ಮಾಡಬೇಕು. ತುಂಬ ಜನ ಅಂತಾರೆ ಕಾಂಟೆಂಟೇ ಹೀರೋ ಅಂತ. ಇಲ್ಲ.
ಇನ್ನೊಂದು ವಿಚಾರ, ನಾನು ಯಾವಾಗ ಇದನ್ನು ಬಹುಶಃ ನಾನು ಈ ಟೈಮಲ್ಲಿ ಕೇಳಬೇಕು ಅಂದ್ಕೊಂಡಿರಲಿಲ್ಲ, ಬಟ್ ಇದು ಬಹುಶಃ ನೀವು ನಿಮಗೆ ಪತ್ರಕರ್ತರು ಸಿಕ್ಕಾಗೆಲ್ಲ ಕೇಳೇ ಕೇಳಿದಾರೆ ಅನ್ಸುತ್ತೆ. ಬಟ್ ನಾನು ಒಂದು ಸಲ ನಿಮ್ಮ ಜೊತೆ ಮಾತಾಡಿದ್ದೀನಿ ಕೂಡ ಇದನ್ನು. ಇದು ಏನಂದರೆ ಡಾಕ್ಟರ್ vishnuvardhan ಅವರ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹ್ಞೂ
ಈಗ ಏನಾಗಿದೆ, ಏನು ಸ್ಟಿ ಏನು ಫೈನಲ್ ಆಗಿ ಅದು ಅಭಿಮಾನಿಗಳು ಸಂತೋಷರಾಗಿದ್ದಾರಾ ಅಥವಾ ಇದು ಸ ಗೌರ್ಮೆಂಟ್?
ಸಿ, ನಮ್ಮ ಕಡೆಯಿಂದ ನಾವು ಸ್ಮಾರಕ ಕಟ್ಟಾಯಿತು.
ಹ್ಞೂ
It is one of the biggest memorials and it is one of the best memorials.
ಹ್ಞೂ
ಅಂದರೆ ಒಂದು ಐದು ಮುಕ್ಕಾಲು ಎಕರೆಯಷ್ಟು ಜಾಗ ಮೈಸೂರಲ್ಲಿದೆ, ಅಲ್ಲಿ ಸ್ಮಾರಕ ಕಟ್ಟಿದ್ದೀವಿ. ಅದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಒಬ್ಬ ಕಲಾವಿದನಿಗೆ, ಅಪ್ಪ ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಅದು ಒಂದು ಸ್ಮಾರಕ ಅಲ್ಲಿ ನಿರ್ಮಾಣ ಆಗಿದೆ. ಈಗ ನೀವು ಕೇಳ್ತಿರೋ ಪ್ರಶ್ನೆ ಬೆಂಗಳೂರಲ್ಲಿ ಸಮಾಧಿ ವಿಚಾರ. ಇಲ್ಲೂ ಕೂಡ ನಾವು ಆರೂವರೆ ವರ್ಷ ಪ್ರಯತ್ನ ಪಟ್ಟಿದ್ದೀವಿ. ನಾವು ಪ್ರಯತ್ನ ಪಟ್ಟಿದ್ದು ತುಂಬ ಇದೆ, ತುಂಬ ಅಂದರೆ ತುಂಬ ಇದೆ. ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಮ್ಮ ಚಪ್ಪಲಿ ಎಲ್ಲ ನಮ್ಮದು ಕಾಲೇ ಸೌದು ಹೋಗಿದೆ ಅಂತ. ಅಷ್ಟು ಪ್ರಯತ್ನ ಪಟ್ಟಿದ್ದೀವಿ ನಾವು. ಅದು ಆಗೋದೇ ಇಲ್ಲ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ ಮೇಲೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮ ಅವರೇ ಡಾಕ್ಟರ್ vishnuvardhan ಪ್ರತಿಷ್ಠಾನ ಟ್ರಸ್ಟಿಗೆ ಅಧ್ಯಕ್ಷರು ಅವರೇ ಅವರೇ ಎಲ್ಲ ಪ್ರತಿಯೊಬ್ಬರು ಮುಖ್ಯಮಂತ್ರಿಗಳು ಆ ಒಂದು ಹುದ್ದೆ
ಅಂದರೆ ಈಗ ಪ್ರೆಸೆಂಟ್ ಇರುವಂಥ ಮುಖ್ಯಮಂತ್ರಿ ಎಲ್ಲ ಪ್ರತಿಯೊಬ್ಬರು ಕೂಡ ಹ್ಞೂ ಹ್ಞೂ ಹುದ್ದೆ ಹ್ಞೂ
ಅವರೇ ಅದಕ್ಕೆ ಆಗಿರ್ತಾರೆ. ಡಾಕ್ಟರ್ vishnuvardhan ಪ್ರತಿಷ್ಠಾನ ಟ್ರಸ್ಟಿಗೆ ಅಧ್ಯಕ್ಷರು ಅವರೇ ಹೇಳಿದ್ರು ನಮಗೆ, ಇಲ್ಲಿ ಆಗ್ತಾ ಇಲ್ಲ, ನೀವು ಬೇರೆ ಕಡೆ ಎಲ್ಲಾದರೂ ನೋಡಿ, ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಮಾಡ್ಬೋದಾ ಇದನ್ನು ಅಂತ. ಅವ್ರು ಹೇಳಿದ ಮೇಲೂ ಕೂಡ ಒಂದಿಷ್ಟು ವರ್ಷ ಪ್ರಯತ್ನ ಪಟ್ವಿ ನಾವು.
ಓಕೆ.
ಕೊನೆಗೆ ಆಗೋದೇ ಇಲ್ಲ ಅಂತ ಗೊತ್ತಾದ ಮೇಲೆ ನಾವು ಈಗ ನೋಡಿ ಇವತ್ತಿನವರೆಗೂ ಅಲ್ಲಿ ಏನೂ ಆಗ್ತಾ ಇಲ್ಲ. ಅಭಿಮಾನ್ ಸ್ಟುಡಿಯೋದಲ್ಲಿ ಏನೂ ಒಂದು ಹೆಜ್ಜೆನೂ ಮುಂದೆ ಹೋಗ್ತಾ ಇಲ್ಲ. ನಾನು ಅಭಿಮಾನಿಗಳಿಗೂ ಒಂದು ಸತಿ ಕರೆಸ್ದೆ ಮನೆಗೆ, ನಿಮ್ಮಿಂದ ಏನಾದರೂ ಒಂದು ಅರ್ಧ ಹೆಜ್ಜೆ ಮುಂದೆ ಹೋಗೋ ಥರ ಇದ್ದರೆ ಹೇಳಿ, ನಾವು ಇಲ್ಲೇ ಮಾಡಿ ಇಲ್ಲೇ ಪ್ರಯತ್ನ ಪಡ್ತೀವಿ ತಿರ್ಗಾ.
ಅವರು ಆಮೇಲೆ ಬಂದರು, ಅವರು ಅವ್ರ ಕೈಯಲ್ಲೂ ಏನೂ ಆಗಲಿಲ್ಲ, ಆಗ್ತಾ ಇಲ್ಲ ಅಲ್ಲಿ.
ಓಕೆ. ಹ್ಞೂ
ಅದಕ್ಕೆ ಅಮ್ಮ ಅದಕ್ಕೆ ಅದು ಏನು ಗೊತ್ತಿಲ್ಲ, ಅವರು ಅವ್ರದ್ದು ಸಿಕ್ಸ್ ಸೆನ್ಸ್ ಇತ್ತದು. ಅವರು ಅವರು ವಿಭೂತಿಯ ಅಪ್ಪ ಅವ್ರ ಒಂದು ವಿಭೂತಿಯನ್ನು ಒಂದು ಕಲಶದಲ್ಲಿ ಇಟ್ಟಿದ್ರು. ಅದನ್ನು ಆ ಕಲಶನೇ ನಾವಲ್ಲಿ ಮೈಸೂರಲ್ಲಿ ಅದನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿ ಅದರ ಮೇಲೇ ಅವ್ರದ್ದು ಪುತ್ಥಳಿ ನಿಂತಿರೋದು ಅಲ್ಲಿ.
ಹ್ಞೂ ಹ್ಞೂ
ಸೊ ಅಲ್ಲಿ ಆಗೋದೇ ಇಲ್ಲ ಅಂತ ಗೊತ್ತಾದ್ಮೇಲೆ ಇಲ್ಲಿ ಬೆಂಗಳೂರಲ್ಲೇ ಒಂದಿಷ್ಟು ಜಾಗಗಳು, ಇಲ್ಲಿ ಒಂದಿಷ್ಟು ಪ್ರಯತ್ನಗಳು, ಇಷ್ಟು ಒಂದು ವರ್ಷ ಒಂದು ಒಂದಿಷ್ಟು ವರ್ಷಗಳು ಹೋದವು. ಅಲ್ಲೂ ಆಗಲಿಲ್ಲ ಅಂದಮೇಲೆ ಅಮ್ಮ ಹೇಳಿದ್ರು ಮೈಸೂರಿಗೆ ನಾವು ಹೋಗ್ತೀವಿ ಅಂತ. ಮೈಸೂರಲ್ಲಿ ಅಲ್ಲೂ ಕೂಡ ಒಂದಿಷ್ಟು ಸಮಸ್ಯೆಗಳನ್ನ ಎದುರಿಸ್ಕೊಂಡಾದ್ಮೇಲೆ ಕೊನೆಗೆ ಅಲ್ಲಿ ಸ್ಮಾರಕ ನಿಂತಿದೆ. ಇಲ್ಲಿ ಬೆಂಗಳೂರಲ್ಲಿ ಆಗ್ತಾ ಇಲ್ಲ ಅನ್ನೋದಕ್ಕೆ ಹೋಗಿದ್ದೀವಿ ವಿನಃ ಇಲ್ಲಿ ನಮ್ಮದೇ ಆದಂಥ ಸ್ವಾರ್ಥ ಅಂತೂ ಇಲ್ಲ. ಎಷ್ಟೋ ಜನ ಅದನ್ನು ಹೇಳಿದ್ರು ನಮ್ಮದೇ ಸ್ವಾರ್ಥ. ನಮ್ಮದೇನು ಸ್ವಾರ್ಥ ಇದೆ? ಸರ್ಕಾರದ ಜಾಗ, ಸರ್ಕಾರದ ದುಡ್ಡು, ಒಂದು ನಯ ಪೈಸೆ ನಮ್ಮ ಜೋಬಿಗೆ ಹೋಗಲ್ಲ, ನಮ್ಗೆ ಅದರದ್ದು ಆಸೆನೂ ಇಲ್ಲ, ಆಸಕ್ತಿನೂ ಇಲ್ಲ.
ಹ್ಞೂ
ಅದು ಎಷ್ಟೋ ಜನ ಅದನ್ನ ನಮ್ಮ ಮೇಲೆ ಆರೋಪ ಹೊರಿಸಿದ್ರು ಅದನ್ನು.
ಹ್ಞೂ ಹ್ಞೂ
ಅದು ಏನಿಲ್ಲ ಅಲ್ಲಿ. ಇದು ಸರ್ಕಾರ ಈಗ ಗೊತ್ತಾಗಿದೆ, ಸ್ಮಾರಕ ಅಷ್ಟು ದೊಡ್ಡ ಸ್ಮಾರಕ ಆಗಿದೆ, ಸರ್ಕಾರದ ಎಷ್ಟು ದುಡ್ಡು ಖರ್ಚಾಗಿದೆ ಅದೆಲ್ಲವೂ ಲೆಕ್ಕ ಇದೆ ಅಲ್ಲಿ. ಸರ್ಕಾರದ್ದೇ ದುಡ್ಡದು, ಸರ್ಕಾರದ್ದೇ ಯೋಜನೆ.
ಹ್ಞೂ
We are one of the we are ನಾನು ಅಮ್ಮ ಮತ್ತು ನಾನು we are Trustees ಅಲ್ಲಿ ಅಷ್ಟೇ, ಬೇರೆ ನಮಗೆ ಅಧಿಕಾರ ಇಲ್ಲ ಅಲ್ಲಿ.
trustees. ಹ್ಞೂ ಹ್ಞೂ
ನಾವು ಈ ಥರ ಆಗಬೇಕು ಆ ಥರ ಆಗಬೇಕು ಅನ್ನೋದರಲ್ಲಿ ನಮ್ಮ ನಮ್ಮ ಮಾತಿಗೆ ಬೆಲೆ ಇದೆ ಅಲ್ಲಿ.
ಓಕೆ.
ಅದು ಸೂಕ್ತವಾಗಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅದು ಅದು ಆಗಿದೆ ಅಲ್ಲಿ ಸ್ಮಾರಕ. ಆದರೆ ಬೆಂಗಳೂರಲ್ಲಿ ಅದು ಆಗಲಿಲ್ಲ. ಪ್ರಯತ್ನ ಪಟ್ವಿ ನಾವು, ಅದು ಆಗಬೇಕು ಅನ್ನೋದಕ್ಕೋಸ್ಕರನೇ, ಅಲ್ಲೇ ಆಗಬೇಕು ಅನ್ನೋದಕ್ಕೋಸ್ಕರನೇ ಇಲ್ಲಿ ಹದಿನಾಲ್ಕು ಪಾಯಿಂಟ್ ಎರಡು ಕಿಲೋಮೀಟರ್ ರಸ್ತೆ ಅದು ಅದು ಅದರ ಮೇಲಿಂದನೇ ಹೋಗಿದೆ, ಡಾಕ್ಟರ್ vishnuvardhan ರಸ್ತೆ ಉತ್ತರಹಳ್ಳಿಯಿಂದ.
ಹ್ಞೂ ಹೌದು ಹೌದು.
ಅದು ಯಾಕೆ ಅಲ್ಲಿ ಆಯಿತು? ಅದಕ್ಕೂ ನಾಲ್ಕು ವರ್ಷ ಬೇಕಾಯಿತು ನಮ್ಗೆ ಆ ರಸ್ತೆ ಆಗಬೇಕು ಅಂತಂದರೆ. ಸುಮಾರು ಜನ ಅಲ್ಲಿ ಎಮ್ ಎಲ್ ಎಗಳು, ಕಾರ್ಪೊರೇಟರ್ಸ್ಗಳು ಅವ್ರ ಜೊತೆಲೆಲ್ಲ ಇದು ಮಾಡ್ಕೊಂಡು ನಮ್ಗೆ ಅನಂತಕುಮಾರ್ ಅವ್ರು ಮಾಡಿಕೊಟ್ರು ನಮಗೆ ಅದನ್ನು.
ಹ್ಞೂ
ನಾಲ್ಕು ವರ್ಷ ಅದಕ್ಕೆ ಪ್ರಯತ್ನ ಪಟ್ವಿ. ಯಾಕೆ ಪ್ರಯತ್ನ ಪಟ್ವಿ? ಯಾಕೆ ಅದೇ ದ ರಸ್ತೆ ಅಲ್ಲೇ ಆಗಬೇಕು ಅಂತ ಸ್ಮಾರಕ? ಬಟ್ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ನಮ್ಮ ಪ್ರಯತ್ನಗಳು ಗೊತ್ತಿಲ್ಲ. ನಾವು ಪ್ರತಿಯೊಂದು ಕರೆ, ಪ್ರತಿಯೊಂದು ಭೇಟಿ, ನಾವು ಹಿಂಗೆ ಹೋಗ್ತಾ ಇದ್ವಿ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋಕ್ಕಾಗತ್ತಾ? ನಾವು ಈಗ ಇಲ್ಲಿಗೆ ಹೋಗ್ತಾ ಇದ್ವಿ ನೋಡಿ, ನಾವು ಅಲ್ಲಿಗೆ ಹೋಗ್ತಾ ಇದ್ವಿ, ನಾವು ಇವ್ರಿಗೆ ಫೋನ್ ಮಾಡ್ತಾ ಇದ್ವಿ. ಎಷ್ಟು ಕರೆಗಳು, ಎಷ್ಟು ಭೇಟಿಗಳು, ಎಷ್ಟು ಕಚೇರಿಗಳು ನಾವು ಅಲ್ಲಿದ್ದೀವಿ, ಲೆಕ್ಕವೇ ಇಲ್ಲ ಅದಕ್ಕೆ. ಆವಾಗಲಿಂದ ಹಿಡಿದು ಬಂದಿರತಕ್ಕಂಥ ಪ್ರತಿಯೊಬ್ಬ ಪ್ರತಿಯೊಬ್ಬ ಮುಖ್ಯಮಂತ್ರಿಯವ್ರಿಗೆ ಎಷ್ಟು ಸಲ ನಾವು ಭೇಟಿ ಮಾಡಿದ್ದೀವಿ.
ಏನು ಕಾರಣ ಅನ್ಸುತ್ತೆ ನಿಮಗೆ? What is the prime reason? ಈಗ ಅಲ್ಲಿ ಆ ಜಾಗ ಓನರ್ ಯಾರಿದ್ದಾರೆ, ಬಾಲಣ್ಣ ಅವರ ಸಂತತಿ ಅವರ.
ಸಿ ಅವ್ರದ್ದು ಇಪ್ಪತ್ತು ಎಕರೆ ಜಾಗ ಇತ್ತು, ಅದು ಸರ್ಕಾರ ಕೊಟ್ಟಿತ್ತು ಅವ್ರಿಗೆ.
ಹ್ಞೂ ಹ್ಞೂ
ಅದರಲ್ಲಿ ಹತ್ತು ಎಕರೆ ಅವರು ಮಾರಿ ಅಲ್ಲಿ ಇರ್ತಕ್ಕಂಥ ಅಭಿಮಾನ್ ಸ್ಟುಡಿಯೋ ಏನಿದೆ ಅದನ್ನು ನಾವು ಅಭಿವೃದ್ಧಿಗೊಳಿಸ್ತೀವಿ, ಆ ಬಂದಿರತಕ್ಕಂಥ ದುಡ್ಡಲ್ಲಿ ಅಭಿವೃದ್ಧಿಗೊಳಿಸ್ತೀವಿ ಅಂತ ಅವರು ಹೇಳಿಕೊಂಡ್ರು ಸರ್ಕಾರಕ್ಕೆ. ಸರ್ಕಾರ ಅದಕ್ಕೆ ಒಂದು ಒಂದು ಅದರಲ್ಲಿ ಒಂದು ಕ್ಲಾಸ್ ಹಾಕಿತ್ತು, ಒಂದು ವೇಳೆ ನೀವು ಅಭಿವೃದ್ಧಿಗೊಳಿಸದೇ ಇದ್ದ ಪಕ್ಷದಲ್ಲಿ ಅದು ನಮ್ಮ ಗಮನಕ್ಕೆ ಬಂದು ಬಂದರೆ
ಹ್ಞೂ ಹ್ಞೂ
ನಾವು ಅದನ್ನು ವಶಪಡಿಸ್ಕೊಳ್ತೀವಿ ಜಾಗ, ಮಿಕ್ಕಿದ ಹತ್ತು ಎಕರೆ ಜಾಗ ಅಂತಲೂ ಅದರಲ್ಲಿ ಇತ್ತು.
ಹ್ಞೂ
ಅವರು ಅದನ್ನು ಅಭಿವೃದ್ಧಿಗೊಳಿಸಲಿಲ್ಲ. ಅದನ್ನು ಆ ನಿಟ್ಟಲ್ಲಿ ಸರ್ಕಾರ ಅದನ್ನು ವಶಪಡಿಸ್ಕೋಬೇಕಾಗಿತ್ತು, ವಶಪಡಿಸ್ಕೋಬಹುದಾಗಿತ್ತು. ಒಬ್ಬರು ಪ್ರಿನ್ಸಿಪಲ್ ಸೆಕ್ರೆಟರಿ ಅದನ್ನು ಹೇಳಿದ್ರು, ನಾವು ಅದನ್ನೆಲ್ಲ ಇದು ಮಾಡಿದ್ದೀವಿ, ವಶಪಡಿಸ್ಕೊಂಡು ನಿಮ್ಗೆ ನಿಮ್ಗೆ ಅದು ಜಾಗ ಕೊಡಿಸ್ತೀವಿ ಅಂತ.
ಹ್ಞೂ
ರಾತ್ರಿ ರಾತ್ರಿ ಆ ಪ್ರಿನ್ಸಿಪಲ್ ಸೆಕ್ರೆಟರಿದು ವರ್ಗಾವಣೆ ಆಗೋಯ್ತು. ತುಂಬ ಅದರಲ್ಲಿ ಬ್ಯಾ ಅಂಡರ್ ಕರೆಂಟ್ಸು ತುಂಬ ಇದ್ವು ಅದರಲ್ಲಿ. ಇನ್ನೊಂದು, ಈ ಎರಡು ಎಕರೆ ಜಾಗ ಬಿಟ್ಕೊಡಿ ಅಂತ ನಾವು ಕೋರ್ಟಿಗೆ ಕೇಳೋದು. ಈಗ ಹತ್ತು ಎಕರೆ ಮೇಲೆ ಅವರು ಸಿಸ್ಟರು, ಆಮೇಲೆ ಅಂದರೆ ಗೀತಾಬಾಲಿ, ಆಮೇಲೆ ಬಾಲಣ್ಣವ್ರ ಮಗ ಗಣೇಶ್ ಅವರು ಅವ್ರು ಕೇಸ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ನಂದು ಪಾಲು, ನಂದು ಗೀತಾಬಾಲಿ ಅವರು ನಂದು ಪಾಲು ಇದ್ದ ಇದರಲ್ಲಿದೆ ಅಂತ ಅವರೊಂದು ಹಾಕಿದ್ದಾರೆ ಕೇಸು. ಅದು ಟೂ ತೌಸಂಡ್ ಫೋರಿಂದ ಹಾಕಿದ್ದಾರೆ, ನಮ್ದು ಆಗಿದ್ದಿಲ್ಲ ಟೂ ತೌಸಂಡ್ ನೈನ್.
ಹ್ಞೂ
ಅದು ನಮ್ಮ ಕೋರ್ಟಲ್ಲಿ ಕೇಸ್ ಇದ್ದಿದ್ದು ನಮ್ಗೆ ಗೊತ್ತಿಲ್ಲ ನಮಗೆ ಅವತ್ತು, ಆ ಇದರಲ್ಲಿ ಆಗೋಯ್ತದು.
ಕರೆಕ್ಟ್.
ಈಗ ಅದನ್ನು ಎರಡು ಎಕರೆ ನೀವು ಜಾಗ ಬಿಟ್ಕೊಡಿ, ಸರ್ಕಾರ ಅದಕ್ಕೆ ಎರಡು ಕೋಟಿ ಮಂಜೂರು ಮಾಡಿತ್ತು. ಬಾಲಣ್ಣವ್ರ ಮಗ ಹೇಳಿದ್ರು ಆ ಎರಡು ಕೋಟಿನೂ ಗೀತಾಬಲಿಯವ್ರಿಗೆ ಕೊಡಿ ಅಂತ. ಸರಿ, ಗೀತಾಬಲಿಯವ್ರಿಗೆ ಕೊಡ್ತೀವಿ ಅಂದರೆ ಸರ್ಕಾರ ಕೊಡುತ್ತೆ, ಆ ಎರಡು ಎಕರೆ ನಮಗೆ ಬಿಟ್ಕೊಡಿ, ನಾವು ಸ್ಮಾರಕ ಕಟ್ಕೊಳ್ತೀವಿ, ಮಿಕ್ಕಿದ ಎಂಟು ಎಕರೆ ಜಾಗ ನಿಮ್ದೇನಿದೆ, ನಿಮ್ಮದು ಫೈಟ್ ಏನು ನಡೀತಾ ಇದೆ ಕೋರ್ಟಲ್ಲಿ ಅದು ನಡೀಲಿ ಅಂತ. ಒಪ್ಪಲೇ ಇಲ್ಲ ಆಕೆ.
ಓಕೆ.
ಯಾಕೆ ಒಪ್ಪಲಿಲ್ಲ ಅಂತಂದರೆ, ಇದು ಎರಡು ಎಕರೆ ನೀವು ಸೆಪ್ರೇಟ್ ಮಾಡಬೇಕು ಅಂತಂದರೆ ಅದನ್ನು ವಜಾಗೊಳಿಸ್ಬೇಕು ಕೇಸನ್ನು ಕೇಸು ಆ ಕೇಸ್ ನಡೆಸ್ಕೊಂಡು ಇದನ್ನು ಸೆಪ್ರೇಟ್ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅದು ಕೋರ್ಟ್ ಹೇಳ್ತು, ಸೆಪ್ರೇಟ್ ಈ ಥರ ಮಾಡೋಕ್ಕಾಗಲ್ಲ. ಸೆಪ್ರೇಟ್ ಮಾಡಬೇಕು ಅಂತಂದರೆ ಫಸ್ಟು ಅದನ್ನು ವಜಾಗೊಳಿಸ್ಬೇಕು. ಅದನ್ನು ವಜಾಗೊಳಿಸಿದ ಮೇಲೆ ರಾತ್ರಿ ರಾತ್ರಿ ಇವರು ಬಾಲಣ್ಣವ್ರ ಮ ಮಕ್ ಗಂಡು ಮಕ್ಕಳು ಏನಿದ್ದಾರೆ ಅದನ್ನು ಅದನ್ನು ಮಾರಿಬಿಟ್ರೆ ಇವ್ರು ಗೀತಾಬಲಿಯವ್ರಿಗೆ ಏನೂ ಸಿಗೋದಿಲ್ಲ.
ಓಕೆ.
ಅದಕ್ಕೆ ಗೀತಾಬಲಿಯವರು ಹಂಗೆ ಇಟ್ಕೊಂಡ್ರು ಅದನ್ನು. ಕೇಸು ಹಂಗೇ ನಡೀತಾನೆ ಇತ್ತು. ಕೋರ್ಟ್ ಹೇಳ್ತು ಇದು ಎರಡು ಎಕರೆ ಸೆಪ್ರೇಟ್ ಮಾಡೋಕ್ಕೇ ಆಗಲ್ಲ. ಏನು ಮಾಡೋಣ?
ಓಕೆ.
ಸರ್ಕಾರ ಅದಕ್ಕೆ ಎರಡು ಕೋಟಿ ಆವಾಗಲೇ ಟೂ ತೌಸಂಡ್ ನೈನಲ್ಲಿ ಎರಡು ಕೋಟಿ ಕೋಟಿ ಮಂಜೂರು ಮಾಡಿತ್ತು. ಇವಾಗ ಅದರ ಬೆಲೆ ಏನು? ಅದು ಅವ್ರಿಗೂ ಸಿಗಲಿಲ್ಲ, ಅಲ್ಲಿ ಅಭಿವೃದ್ಧಿಗೊಳ್ಳಿಲ್ಲ, ಅಲ್ಲಿ ಸ್ಮಾರಕ ಆಗಲಿಲ್ಲ. ನಾವು ತುಂಬ ಪ್ರಯತ್ನ ಪಟ್ಟಿದ್ದೇವೆ ಇದಕ್ಕೆ.
ಹ್ಞೂ ಈಗ ಈಗ ಇದಕ್ಕೆ ಇದಕ್ಕೆ ಮತ್ತೆ ಚರ್ಚೆ ಅವಶ್ಯಕತೆ ಇಲ್ಲ, ಮತ್ತೆ ಮಾತಾಡೋ ಅವಶ್ಯಕತೆ ಇಲ್ಲ, ಇದು ಇಲ್ಲಿ ಮುಗೀತು ಅಂತ ತಾವು ಹೇಳಕ್ಕೆ ಇಷ್ಟಪಡ್ತೀರಾ ಅಭಿಮಾನಿಗಳಿಗೆ, ಅಥವಾ ಒಟ್ಟಾರೆಯಾಗಿ you want to say that?
ಅಭಿಮಾನಿಗಳು still want to fight, they still want to fight for this.
ಹ್ಞೂ
If it happens, we are very happy as a family, we are extremely happy. ಆಯಿತು ಅಂತ ನಮಗೆ ಸಂತೋಷನೇ, ನಾವೇನಾದರೂ ವಿರುದ್ಧ ಇಲ್ಲ, ಆದರೆ ಸಂತೋಷನೇ.
ಓಕೆ
ಆದರೆ ಅಮ್ಮ ಸ್ಪಷ್ಟವಾಗಿ ಹೇಳಿದ್ರು, ನಾನು ಮತ್ತೆ ಅಲ್ಲಿ ಕಾಲಿಡಲ್ಲ ಅಂತ. ಅಲ್ಲಿ ಒಂದಿಷ್ಟು ಮಾತುಗಳು ಬಂದವು, ಅದಕ್ಕೆ ಅಮ್ಮ ಹೇಳಿದ್ರು ನಾನು ಮತ್ತೆ ಅಲ್ಲಿ ಕಾಲಿಡಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮಗೋಸ್ಕರ ಒಂದು ಪುಣ್ಯಭೂಮಿ ಏನಿದೆ ಅದು ಅಪ್ಪವ್ರ ವಿಭೂತಿಯಲ್ಲಿದೆ, ಅದು ಪುಣ್ಯಭೂಮಿ. ಅದನ್ನು ವಿಭೂತಿ ನಾವು ಅಲ್ಲಿಟ್ಟು, ಮೈಸೂರಲ್ಲಿಟ್ಟು ಅದನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಮೇಲೆ ಪುತ್ಥಳಿ ಇಟ್ಟು ತುಂಬ ಶ್ರದ್ಧೆಯಿಂದ ಅದನ್ನು ಸರ್ಕಾರ ನಿರ್ಮಿಸಿದೆ ಸ್ಮಾರಕ.
ಹ್ಞೂ ಹ್ಞೂ
ಆಮೇಲೆ ಸೂಕ್ತವಾಗಿರ್ತಕ್ಕಂಥ, ನಾನು ಆಗಲೇ ಹೇಳಿದಾಗೆ ಅತ್ಯದ್ಭುತವಾಗಿರ್ತಕ್ಕಂಥ ಸ್ಮಾರಕಗಳಲ್ಲಿ ಒಂದದು, ಅದು ಆಗಿದೆ ಅಲ್ಲಿ.
ಇನ್ನು ಇಲ್ಲೂ ಆಗಬೇಕು ಅಂತ ನಾವು ಸರ್ಕಾರಕ್ಕೆ ಕೇಳೋಕ್ಕಾಗಲ್ಲ. ಸರ್ಕಾರ ಯಾಕಂತಂದರೆ ಒಂದು ಸರ್ಕಾರ ಅದಕ್ಕೆ ಕೊಟ್ಟಾಗಿದೆ, ಮಾಡಾಗಿದೆ. ಇಲ್ಲೂ ಆಗಬೇಕು ಅಂತಂದರೆ ಎರಡೆರಡು ಸತಿ ಅದು ಮಾಡೋಕ್ಕಾಗಲ್ಲ. ಅದು ಸರ್ಕಾರ, ಅದು ಸ್ಪಷ್ಟವಾಗಿ ಸರ್ಕಾರನೂ ಹೇಳಿ ಹೇಳಿದೆ ನಮಗೆ.
ಹ್ಞೂ ಹ್ಞೂ
ಹಾಗಾಗಿ ಸರ್ಕಾರಕ್ಕೆ ನಾವು ತಿರ್ಗಾ ಕೇಳೋಕ್ಕಾಗಲ್ಲ. ಆಮೇಲೆ ಭಾರತೀಯಮ್ಮ ಅವರು ಹೇಳಿಬಿಟ್ಟಿದ್ದಾರೆ, ನಾವು ತಿರ್ಗಾ ಅಲ್ಲಿ ಕಾಲಿಡಲ್ಲ ಅಂತ. ನಮ್ಮ ಮನಸ್ಸಲ್ಲೇ ಫಸ್ಟ್ ಮೊದಲನೇದಾಗಿ ಅಪ್ಪವರಿದ್ದಾರೆ, ನಮ್ಮ ಮನೆಯಲ್ಲಿದ್ದಾರೆ, ಸ್ಮಾರಕದಲ್ಲಿದ್ದಾರೆ. ನಾವು ಅಂದರೆ ಮೈಸೂರಲ್ಲಿ ಇರ್ತಕ್ಕಂಥ ಸ್ಮಾರಕದಲ್ಲಿದೆ ಇದ್ದಾರೆ. ಆಯಿತು, ಇಲ್ಲಿ ತಿರ್ಗಾ ನಾವು ಹೋ ನಾವು ಹೋಗ್ತಿಲ್ಲ. ಹಾಗಂತ ಅಭಿಮಾನಿಗಳು ನಮ್ಮನ್ನು ನಮ್ಮನ್ನು ವಿಲನ್ ಪಟ್ಟ, ನಮ್ಮನ್ನು ನಮ್ಮ ನಮ್ಮನ್ನು ವಿಲನ್ ಅನ್ ಅಂತಲೇ ಅಂದ್ಕೊಂಡಿದ್ದಾರೆ ಎಷ್ಟೋ ಎಷ್ಟೋ ಜನ. ಅದರಲ್ಲೂ ವೆಸ್ಟೆಡ್ ಇಂಟ್ರೆಸ್ಟ್ ಇದ್ದಾವೆ, ನಮ್ಮನ್ನು ವಿಲನ್ ಮಾಡಿ ಅವ್ರ ಹೀರೋಗಳಾಗೋ ಥರ. ನಮ್ಮ ಜೊತೆಯಲ್ಲಿ ಯಾರೂ ನಿಂತ್ಕೊಂಡು ನಮ್ಮ ಜೊತೆಯಲ್ಲಿ ಪ್ರತಿಯೊಂದು ಹೆಜ್ಜೆ ನಡೆದಿಲ್ಲ.
ಹ್ಞೂ
ನಮ್ಮ ಪ್ರಯತ್ನಗಳ ಬಗ್ಗೆ ಅವ್ರಿಗೂ ಗೊತ್ತೇ ಇಲ್ಲ.
ಹ್ಞೂ
ನಾವು ಪಟ್ಟಿರ್ತಕ್ಕಂಥ ಕಷ್ಟ ಅಥವಾ ನಮ್ಮ ಸಂಘರ್ಷಗಳ ಬಗ್ಗೆ ಗೊತ್ತೇ ಇಲ್ಲ. ಗೊತ್ತಿಲ್ಲದೆ ಸುಮ್ಮನೆ ಮಾತಾಡ್ಕೊಂಡು ಕೆಲವರು ಇದ್ದಾರೆ, ಅವರವ್ರ ಬೇಳೆ ಬೇಯಿಸ್ಕೊಳ್ಳೋದ್ರಲ್ಲಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ ಅದು. ನಾನು ತುಂಬ ಪ್ರಾಮಾಣಿಕತೆಯಿಂದ ಅಭಿಮಾನಿಗಳಿಗೆ ಹೇಳ್ತೀನಿ, we love you. ನಾವು ಎಲ್ಲ ಪ್ರತಿಯೊಬ್ಬ ಅಭಿಮಾನಿಗೂ ನಾವು ಚಿರಋಣಿ. ಅವ್ರು ಅವರು ಇಷ್ಟು ವರ್ಷ ಆದರೂ ಅಪ್ಪ ಅವ್ರನ್ನ ನೆನೆಸ್ಕೋತಾರೆ. ಅವರು ಅವ್ರು ಅವ್ರ ಹುಟ್ಟುಹಬ್ಬ, ಆಮೇಲೆ ಅವ್ರ ಪುಣ್ಯಸ್ಮರಣೆ ಸಮಯದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ, ಸಮಾಜ ಸೇವೆ ಮಾಡ್ತಾರೆ, ಅದನ್ನು ಆಚರಿಸ್ತಾರೆ. ನಾವು ಅದಕ್ಕೆ ಚಿರಋಣಿ. ಆದರೆ ಕೆಲವು ಈ ಕಿಡಿಗೇಡಿಗಳು ಇರ್ತಾರಲ್ಲ, ಇದನ್ನು ಅದನ್ನು ವಿಷ ಬೆರೆಸೋ ಕೆಲಸ ಮಾಡ್ತಾರೆ, ಹುಳಿ ಹಿಂಡೋ ಕೆಲಸ ಮಾಡ್ತಾರೆ. ಇದು ಬೇಜಾರಾಗತ್ತೆ, ಇದು ತುಂಬ ಬೇಜಾರಾಗತ್ತೆ.
ಓಕೆ ಓಕೆ
ಅದಕ್ಕೆ ತುಂಬ ಕೆಲವು ಸತಿ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಬ್ಬರು ಯಾರೋ ಒಂದು ನೆಗೆಟಿವ್ ಕಾಮೆಂಟ್ ಮಾಡಿಬಿಡ್ತಾರೆ. ನಾನಂದೆ, ನಾನು ನಮ್ಮ ಮನೆಗೆ ಬನ್ನಿ, ನನ್ನನ್ನು ಭೇಟಿ ಮಾಡಿ, ನೇರವಾಗಿ ಭೇಟಿ ಮಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ, ನಾನು ಹೇಳ್ತೀನಿ ನಿಮಗೆ. ನಾನು ಇದರ ಬಗ್ಗೆನೇ ಹೇಳಬೇಕು ಅಂತಂದರೆ ಒಂದು ಪುಸ್ತಕನೇ ಬರಿಬೋದು ನಾನು, ಏನೇನು ಸಂಘರ್ಷಗಳು ನಾವು ಎದುರಿಸಿದ್ದೀವಿ ಅಂತ.
ಹ್ಞೂ
ನೀವು ಬನ್ನಿ, ನೇರವಾಗಿ ಕೇಳಿ. ಅಲ್ಲಿ ಎಲ್ಲೋ ಕೂತ್ಕೊಂಡು ಬರೆದು ನೆಗೆಟಿವ್ ಆಗಿ ನೀವು ಅಂದ್ಕೊಂಡು, ಅಥವಾ ಯಾರೋ ನಿಮಗೆ ಹೇಳಿದ್ರು ಅಂತ ನೀವು ಅಂದ್ಕೊಳ್ಳೋದು, ತಿಳ್ಕೊಳ್ಳೋದು, ಅದು ನಮ್ಮ ಪ್ರಯತ್ನಕ್ಕೆ ನೀವು ಅದನ್ನು ನೀವು ಬೆರಳು ತೋರಿಸ್ದಾಗತ್ತೆ, ನಮ್ಮ ಪ್ರಾಮಾಣಿಕತೆಗೆ ನೀವು ಬೆರಳು ತೋರಿಸ್ದಾಗತ್ತೆ. ದಯವಿಟ್ಟು ಅದನ್ನು ಮಾಡಬೇಡಿ. ನಮ್ಮ ನನ್ನ ಹತ್ರ ಬನ್ನಿ, ನನ್ನ ನೇರವಾಗಿ ಕೇಳಿ, ಹೇಳ್ತೀನಿ ನಾನು.
ಹ್ಞೂ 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 ಸೊ vishnuvardhan ಅವರ ಮಾತು ಬಂದಿರೋದ್ರಿಂದ vishnuvardhan ಅವರ ಮ vishnuvardhan ಬಗ್ಗೆ ನಾವೇನು ಮಾತಾಡಬೇಕು ಅದು ಮಾತಲ್ಲ ಇದು. ಆ್ಯಕ್ಚುಲಿ ಹೇಳಬೇಕಂದ್ರೆ vishnuvardhan ಒಬ್ಬ ಲೆಜೆಂಡರಿ ಆ್ಯಕ್ಟರ್, ಒಬ್ಬ ಕಲಾವಿದ. ಅವ್ರ ಸಿನಿಮಾಗಳದ್ರ ಬಗ್ಗೆ ಮಾತಾಡಬೇಕು ಯೂಶ್ವಲಿ. ಬಟ್ ನಾವು ಅವ್ರು ಹೋದ್ಮೇಲೆ ಭಾಳಷ್ಟು ಭಾಳಷ್ಟು ಸಲ ಈ ವಿಚಾರಗಳನ್ನೇ ಮಾತಾಡೋಂಗಾಗಿದೆ. ಅವ್ರ ಸಮಾಧಿ ಎಲ್ಲಾಗಬೇಕು, ಅವ್ರ ಪುಣ್ಯಭೂಮಿ ಎಲ್ಲಾಗಬೇಕು, ಸ್ಮಾರಕ ಎಲ್ಲಾಗಬೇಕು ಅಂಥೇಳಿ. ಬಟ್ ಫೇರ್ ಮೀನ್ ನನಗೆ ನಿಮ್ಮ ಮಾತು ನಾನು completely I empathise with you, ನಿಮ್ಮ ಅರ್ಥ ಮಾಡ್ಕೊಂಡೆ ನಾನು ಕಂಪ್ಲೀಟಾಗಿ. ಬಟ್ ಅಭಿಮಾನಿಗಳು, ನೀವು ಹೇಳಿದಂಗೆ ಅಭಿಮಾನಿಗಳ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಸಂತೋಷ.
ಸಂತೋಷನೇ, ಆದರೆ ಸಂತೋಷನೇ.
ಸರ್, ನಾನು ಒಂದು ಏನೋ ಟು ಜಸ್ಟ್ ಒಂದು ಟು ಲೈಟನ್ the moment ಒಂದು ವಿಚಾರ ಹೇಳ್ಬೇಕು ನಿಮಗೆ. ನನ್ನ ಲೈಫಲ್ಲಿ ನಾನು ಫಸ್ಟ್ ಅಭಿಮಾನಿ ಆಗಿದ್ದು vishnuvardhan ಅವ್ರಿಗೆ.
ಹ್ಞೂ, thank you.
ಚಿಕ್ಕ ಚಿಕ್ಕವನಿದ್ದಾಗ ಅಂದರೆ ಫಸ್ಟ್ ಸಿನಿಮಾ ನೋಡಿದ್ದು ಸಿಂಹ ಜೋಡಿ ಅಂತ ಸಿನಿಮಾ ನೋಡಿದ್ದು, ಮೊದಲನೇ ಸಿನಿಮಾ ನನ್ನ ಲೈಫಲ್ಲಿ ನೋಡಿರೋದು.
ಹ್ಞೂ ಹ್ಞೂ
ಆಮೇಲೆ ಶಂಕರ್ನಾಗ್ ಅವ್ರದ್ದು ಸೀತಾರಾಮ ನೋಡಿದೆ, ಆಮೇಲೆ ಅಣ್ಣ ಅವ್ರದ್ದು ಗಂಧದ ಗುಡಿ ನೋಡಿದೆ.
ಹ್ಞೂ
ಆ ಸಿನಿಮಾಗಳು ನೋಡಿದ್ದು ನೆನಪು. ಫಸ್ಟ್ ಸಿನಿಮಾ ನೋಡಿದ್ದು ಥಿಯೇಟ್ರಲ್ಲಿ ನೋಡಿದ್ದು. ಅವಾಗ ಟಿ ವಿ ಕೂಡ ಇರಲಿಲ್ಲ ಮನೇಲಿ. ಸೊ ಹಾಗೆ ಸ್ಕ್ರೀನ್ ಅಂತ ನೋಡಿದ್ದು ಅದೇ, ಓ ಸ್ಕ್ರೀನ್ ಹಿಂದ್ಗಡೆ ಜನ ಇರ್ತಾರಂತ ಅನ್ನೋವಂಥ ಒಂದು ಆ ಆ ಒಂದು ಏಜ್ ಅದು.
ಹಾಂ,
ಸೊ ನಾನು ಇದನ್ನು ಒಂದು ನಮ್ಮ ಆ ಕರ್ಣನಂತೆ ಒಂದು ಪುಸ್ತಕ ಬರೆದ್ರು ಒಬ್ರು ಇತ್ತೀಚೆಗೆ.
ಗೊತ್ತು ಗೊತ್ತು ನನಗೆ.
ಹಾಂ, ಅವ್ರು ಬಂದಾಗ ನಾನು ಇದನ್ನು ಹೇಳಿದ್ದೆ. ನನಗೆ vishnuvardhan ಅವರು ಅವಾಗ ಆ ಟೈಮಲ್ಲಿ ದ್ವಾರಕೀಶ್ ಕೂಡ ತುಂಬ ಇಷ್ಟ ಆಗ್ತಿದ್ರು. ಅವರಿಬ್ಬರ ಮಧ್ಯೆ ಒಂದು ಸಣ್ಣ ಅವಾಗ ಬಿರುಕು ಬಿಟ್ಟಿತ್ತು ಅಂತ ಕೇಳಿದಾಗ ನಾನು ಲೆಟರ್ ಬರೆದಿದ್ದೆ, ನನಗೆ ನೀವು ತುಂಬ ಇಷ್ಟ, ನಾನು ನಿಮ್ಮ ಅಭಿಮಾನಿ, ಬಟ್ ನೀವು ದ್ವಾರಕೀಶ್ ಅವ್ರ ಜೊತೆ ಮತ್ತೆ ನೀವು ಸಿನಿಮಾ ಮಾಡ್ಬೇಕು, ಈ ಥರ ಏನೋ ಚಿಕ್ಕನ್ನೆಲ್ಲ ಏನು ಅನಿಸುತ್ತೆ ಅದು ಬರೆದಿದ್ದೆ. ಬಟ್ ಅವ್ರು ಎಲ್ಲ ಯಥಾ ಪ್ರಕಾರ ಎಲ್ಲ ಅಭಿಮಾನಿಗಳು ಕಳಿಸುವ ಹಾಗೆ ನನಗೊಂದು ಲೆಟ್ರ್ ಕಳಿಸಿದ್ರು vishnuvardhan ಅವರು. ಗ್ರೀನ್ ಕಲರಲ್ಲಿ ಒಂದು ಇತ್ತು, ಪ್ರಿಂಟೆಡ್ ಮ್ಯಾಟ್ರ್ ಅದು.
ವಾ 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 ವಾ.
ಆಮೇಲೆ ಒಂದು ಫೋಟೋ ಕಳಿಸಿದ್ರು, ನಿಮ್ಮ ಅಪೇಕ್ಷೆಯಂತೆ ಒಂದು ಫೋಟೋ ಕಳಿಸ್ತಿದ್ದೇನೆ ಅಂಥೇಳಿ. ಅದರಲ್ಲೊಂದು ಒಂದು ಸ್ಟೇರ್ ಕೇಸ್ ಮೇಲೆ ನಿಂತ್ಕೊಂಡಿದ್ದಾರೆ ಅವರು, ಹಿಂಗೆ ನಿಂತ್ಕೊಂಡಿದ್ದಾರೆ, ವೈಟ್ ಕಲರ್ ಸೂಟ್ ಹಾಕೊಂಡಿದ್ದು, ಭಾಳ ಬ್ಯೂಟಿಫುಲ್ ಆಗಿರೋ ಫೋಟೋ. ನಾನು ಭಾಳಷ್ಟು ವರ್ಷಗಳ ಕಾಲ ನಮ್ಮ ಮನೇಲಿತ್ತು. ನಮ್ಮಮ್ಮ ಬಂದವ್ರಿಗೆಲ್ಲ ತೋರಿಸ್ತಿದ್ರು, ನನ್ನ ಮಗನಿಗೆ vishnuvardhan ಲೆಟರ್ ಬರೆದಿದ್ದಾನೆ ಅಂತೇಳಿ.
<laughs>
ಸೊ ಸೊ ಬ್ಯೂಟಿಫುಲ್ ಮೆಮರೀಸ್. ಅಂದರೆ ನಮಗೆಲ್ಲ ಅವು ಅಂದರೆ ಅವೆಲ್ಲ ನಮ್ಮ ಜೀವನದ ಅವಿಭಾಜ್ಯ ಅಂಗಗಳು, ಅದರಲ್ಲಿ ಇಂಟಿಗ್ರಲ್ ಪಾರ್ಟ್ಸ್, ಅದರಲ್ಲಿ ಏನು ಇದನ್ನೇ ಇಲ್ಲ. ಸೊ ನಾನು ಫೈನಲ್ ಪ್ರಶ್ನೆ ಹೋಗೋಕ್ಕಿಂತ ಮುಂಚೆ, ನೀವು ಅವರ ಅಳಿಯನಾಗಿ ಅವರ ಮಗನಾಗಿ ನೀವು ತುಂಬ ಹತ್ತಿರದಿಂದ ನೋಡಿದ್ರಿ. One thing that you want to share about him, ನನಗೆ ಗೊತ್ತಿಲ್ಲದಿರೋಂಥ ಏನಾದರೂ ವಿಚಾರ ಹೇಳ್ಬೋದಾ ನೀವು? ಜ ಅಭಿಮಾನಿಗಳಿಗೆ ಗೊತ್ತಿಲ್ಲದಿರುವಂಥ ಒಂದು ವಿಚಾರ ಹೇಳ್ಬೋದಾ vishnuvardhan ಅವರು?
ಸುಮಾರು ವಿಷಯಗಳನ್ನು ಹೇಳಿದ್ದೀನಿ ನಾನು. ಏನು ನಾನು ಈಗ ಸಿ ಘಟನೆಗಳನ್ನು, ಸಂದರ್ಭಗಳನ್ನು ನಾನು ಸುಮಾರು ಸಲ ಹೇಳಿದ್ದೀನಿ, ಸುಮಾರು ಜನಕ್ಕೆ ಗೊತ್ತು ಕೂಡ ಅದು. ಆದರೆ ಅಷ್ಟಕ್ಕೆ ಅದು ಸೀಮಿತ ಇದ್ದರೆ ಬಹುಶಃ ನಮ್ಮ ಸಂಬಂಧಕ್ಕೆ ನಾನು ನ್ಯಾಯ ಒದಗಿಸಲ್ಲ ಅಂತ ಅನಿಸುತ್ತೆ ನನಗೆ.
ಹ್ಞೂ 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 ಹ್ಞೂ
ನಾನು ಒಂದಿಷ್ಟು ಲೇಖನಗಳನ್ನು ಬರಿ ಬರಿತಿರ್ಬೇಕಾದ್ರೆ ಒಂದು ಸಲ ಮದರ್ಸ್ ಡೇ ಬಂತು. ಸೊ ತಾಯಿ ಬಗ್ಗೆ ಏನಾದರೂ ಬರೀಬೇಕು ಅಂತ ಅನ್ನಿಸ್ತು ನನಗೆ
ಹ್ಞೂ
ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋದಕ್ಕೆ.
ಹ್ಞೂ
ನನಗೆ ಅನಿಸಿದ್ದು, ಆಕೆ ನನ್ನ ತಾಯಿ, ಇದರಲ್ಲೇ ಎಲ್ಲವೂ ಇದೆ, ಸಕಲವೂ ಇದೆ, ಸರ್ವಸ್ವವೂ ಇದೆ, ಸಂಪೂರ್ಣತೆ ಇದೆ. ಅದಕ್ಕಿಂತ ನಾನು ಇನ್ನು ತಾಯಿ ಪದಕ್ಕಿಂತ ನಾನು ಇನ್ನೂ ಏನಾದರೂ ನಾನು ಪದಗಳಲ್ಲಿ ನಾನು ಹೇಳ್ಕೊಂಡು ಅಥವಾ ವರ್ಣಿಸೋದಕ್ಕೆ ಹೋದರೆ, ಸಂದರ್ಭಗಳನ್ನು, ಘಟನೆಗಳನ್ನು ಹೇಳ್ಕೊಂಡು ಹೋದರೆ, ಸನ್ನಿವೇಶಗಳನ್ನು ಹೇಳ್ಕೊಂಡು ಹೋದರೆ ಅದು ನ್ಯಾಯ ಒದಗಿಸೋಕೆ ಆಗೋದೇ ಇಲ್ಲ. ಅದು ಎಲ್ಲೋ ಒಂದು ಕಡೆ ಸೀಮಿತ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಇಷ್ಟೇನಾ ಇಷ್ಟೇನಾ, ಹಾಂ, ಆಮೇಲೆ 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 ಆಮೇಲೆ
ಹ್ಞೂ ಹ್ಞೂ
ನನ್ನ ತಾಯಿ, ಅದರಲ್ಲೇ ಸಂಪೂರ್ಣ ಇದೆ.
ಓಕೆ.
ಶ್ರೀಕೃಷ್ಣಂದು ನೀನು ಬೆಣ್ಣೆ ತಿಂದಿದೆಯಾ, ಸಕ್ಕರೆ ತಿಂದಿದ್ಯಾ, ನೀನು ತೋರಿಸು, ಬಾಯಿ ಬಾಯಿ ತೆಗಿ ಬಾಯಿ ತೆಗಿ, ಬ್ರಹ್ಮಾಂಡ ಕಾಣಿಸ್ತು.
ಹ್ಞೂ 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 ಹ್ಞೂ
ಹಾಗೆ ಆ ತಾಯಿ ಪದದಲ್ಲೇ ಬ್ರಹ್ಮಾಂಡ ಇದೆ. ಅದೇ ಥರ ನಮ್ಮ ಸಂಬಂಧ ಕೂಡ. He was he was like my father, he was like my teacher, mentor, he was my guide. ಇದರಲ್ಲಿ ಎಲ್ಲವೂ ಇದೆ. ನಾನು ಫಾದರ್ಲಿ ಫಿಗರ್ ಅಂತೀನಿ, but he was like my mother also.
ಹ್ಞೂ
ಯಾಕಂದರೆ ತಾಯಿ ತಾಯಿ ಗುಣ ಗುಣಗಳು ಸಾಕಷ್ಟು ಇದ್ವು ಅವರಲ್ಲಿ.
ಹ್ಞೂ ಹ್ಞೂ
ತಂದೆ ಗುಣಗಳು ಜೊತೆಗೆ ತಾಯಿ ಗುಣಗಳು ಜಾಸ್ತಿ ತುಂಬ ಇದ್ವು ಅವರಲ್ಲಿ.
ಹ್ಞೂ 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 ಹ್ಞೂ
ಅಷ್ಟೇ ಹೇಳಬಲ್ಲೆ ನಾನು.
ಹ್ಞೂ ಹ್ಞೂ Thank you. It's very nice. I can understand completely and empathise with you completely, agree with you. So ತುಂಬ ಚೆನ್ನಾಗಿ, ತುಂಬ ಮನಸ್ಸು ಬಿಚ್ಚಿ ಮಾತಾಡಿದ್ರಿ anirudh ನೀವು. ಕೊನೆಯದಾಗಿ ಮತ್ತೆ ನಾವು ಶೆಫ್ ಚಿದಂಬರಕ್ಕೆ ಬರೋದಾದರೆ,
ಯಾ <laughs>
ನನಗೊಂದು ಪ್ರಶ್ನೆ ನಾನು ಅವ್ರಿಗೂ ಕೇಳಿದೆ, ನಿಮಗೂ ಕೇಳೋಕ್ಕೆ ಇಷ್ಟಪಡ್ತೀನಿ. ಕನ್ನಡ ಚಿತ್ರರಂಗದಲ್ಲಿ ಒಂದು ಮಾತುಕತೆ ನಡೀತಾ ಇದೆ ಚೇಂಬರ್ ವತಿಯಿಂದ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಸ್ಟಾರ್ಗಳು ಜಾಸ್ತಿ ಸಿನಿಮಾ ಮಾಡಬೇಕು ಅಂತ ಅಂತ ಒಂದು ಮಾತುಕತೆ ನಡೀತಾ ಇದೆ. ನಿಮ್ಮ ಸಿನಿಮಾ ಬಂದು ಕೂಡ ಐದು ವರ್ಷ ಆಯಿತು. ಅಂದರೆ ನಾನು ಹೇಳ್ತಾ ಇರೋದು ಎಲ್ಲರೂ ಜಾಸ್ತಿ ಸಿನಿಮಾಗಳನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ. ಸೊ ಇಂಥ ಸಂದರ್ಭದಲ್ಲಿ chef Chidambara ರಿಲೀಸ್ ಆಗ್ತಾ ಇದೆ. ಈ ಸಂದರ್ಭದ ಬಗ್ಗೆ ಮತ್ತು ಈ ಸಂದರ್ಭದಲ್ಲಿ ರಿಲೀಸ್ ಆಗ್ತಿರುವಂಥ ಈ ಒಂದು ವಿಚಾರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಂದು ನಾನು ಮಾಡ್ತಿರೋದು ನನಗೆ ಸಂತೋಷ ಇದೆ. ಆಮೇಲೆ ಕಾಂಟೆಂಟ್ ಬೇಸ್ಡ್ ಅಂತ ಏನು ಹೇಳ್ತಾರೆ ಅಂದರೆ, ಒಂದು ಒಂದು ಕಾಂಟೆಂಟ್ ಇರಬೇಕು, ಇದರಲ್ಲಿ ಒಂದು ವಿಷಯ ಇರಬೇಕು.
ಹೌದು.
ಆ ಥರದ್ದು ಸಿನಿಮಾ ನಮ್ಮದು, ವಿಷಯ ಇದೆ.
ಹ್ಞೂ
ಈಗ ನಾವು ಇದರಲ್ಲಿ ನೋಡ್ತೀವಿ, ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನೋಡ್ತೀವಿ, ಅದರಲ್ಲಿ ಬೇರೆ ಬೇರೆ ಭಾಷೆ ಸಿನಿಮಾಗಳು ನೋಡ್ತೀವಿ, ಅಥವಾ ವೆಬ್ ಸೀರೀಸ್ಗಳನ್ನು ನೋಡ್ತೀವಿ, ಸೀರಿಯಲ್ಸ್ ನೋಡ್ತೀವಿ.
ಹ್ಞೂ
ಎಲ್ಲರಲ್ಲೂ ಕೂಡ ನಮಗೆ ಭಾಷೆ ಬರದೇ ಇದ್ದರೂ ಕೂಡ ಅಲ್ಲಿ ಕಾಂಟೆಂಟ್ ಚೆನ್ನಾಗಿತ್ತು ಅಂತಂದರೆ, ಅಥವಾ ಕಲಾವಿದರುಗಳು ನಮ್ಮ ಪರಿಚಯ ಇಲ್ಲ ಇಲ್ಲದೆ ಹೋದರೂ ಕೂಡ ಕಾಂಟೆಂಟ್ ಚೆನ್ನಾಗಿದೆ ಅಂತಂದ ಅಂದಾಗ ನಾವು ನೋಡ್ತೀವಿ. ಮೌತ್ ಪಬ್ಲಿಸಿಟಿ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ, ಅದನ್ನು ನಾವು ನೋಡ್ತೀವಿ.
ಹ್ಞೂ
ನಾವು ನೋಡಿ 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 ನಮಗೆ ಅದು ಕಲಾವಿದರುಗಳು ಅವ್ರದ್ದು ಅವ್ರದ್ದು ಪ್ರತಿಭೆ ಇದ್ದೇ ಇರುತ್ತೆ, ಅದಕ್ಕೆ ಅವ್ರನ್ನ ಹಾಕ್ಕೊಂಡಿದ್ದಾರೆ, ಅದಕ್ಕೆ ಜನ ಇಷ್ಟಪಡ್ತಾ ಇದ್ದಾರೆ, ಅವ್ರದ್ದು ಪ್ರತಿಭೆ ನಮ್ಮ ನಮ್ಮ ಮುಂದೆ ಬರುತ್ತೆ, ಇಷ್ಟಪಡ್ತೀವಿ.
ಹ್ಞೂ ಹ್ಞೂ
ಅದೇ ಥರ ಇಲ್ಲಿ ಕಾಂಟೆಂಟ್ ಬೇಸ್ಡ್ ಸಿನಿಮಾಗಳು ಇದ್ದರೆ ಜನ ಬಂದೇ ಬರ್ತಾರೆ. ಸ್ಟಾರ್ಗಳೇ ಸಿನಿಮಾ ಮಾಡಬೇಕು ಅಂತೇನಿಲ್ಲ, ಕಾಂಟೆಂಟ್ ಬೇಸ್ಡ್ ಸಿನಿಮಾಗಳು ಮಾಡಿದ್ರೆ ಒಳ್ಳೆ ಕಲಾವಿದರು ಮಾಡಬೇಕು. ತುಂಬ ಜನ ಅಂತಾರೆ ಕಾಂಟೆಂಟೇ ಹೀರೋ ಅಂತ, ಇಲ್ಲ, ಎರಡು ಎಲ್ಲರೂ ಹೀರೋ ಅದರಲ್ಲಿ.
ಎಸ್
ನಿಮ್ಮ ವಿಷಯನೂ ಇರಬೇಕು, ಕಲಾವಿದರುಗಳು ಚೆನ್ನಾಗಿರಬೇಕು, ಅಂದರೆ ಒಳ್ಳೆ ಕಲಾವಿದರು ಇರಬೇಕು, ತಾಂತ್ರಿಕ ವರ್ಗ ಚೆನ್ನಾಗಿರಬೇಕು. Cinema is a collage of everything. ಬರೀ ಕಾಂಟೆಂಟ್ ಚೆನ್ನಾಗಿದ್ಬಿಟ್ಟು ನೀವು ಕಲಾವಿ ಕಲಾವಿದರೇ ಇಲ್ಲದೆ ನೀವು ಅದನ್ನು ಸಿನಿಮಾ ಮಾಡಿದ್ರೆ ಯಾರು ನೋಡ್ತಾರೆ ಅದನ್ನು? ಅಥವಾ ಅದು ಚೆನ್ನಾಗಾಗತ್ತಾ?
ಹ್ಞೂ ಹ್ಞೂ
ನನಗೆ ತುಂಬ ಜನ ಹೇಳ್ತಾರೆ ಕಾಂಟೆಂಟ್ ಚೆನ್ನಾಗಿದ್ರೆ ಆಯಿತು, ಯಾರೇ ಆರ್ಟಿಸ್ಟ್ ಇದ್ದರೂ ಓಕೆ ಅಂತ. ಅಲ್ಲ, ಅದು ಆರ್ಟಿಸ್ಟ್ ಚೆನ್ನಾಗಿರಲೇಬೇಕು. ಎಷ್ಟೋ ಸಲ ಒಂದು ಸೀನು, ಸುಮಾರಾಗಿರೋ ಸೀನು ಕೂಡ ಒಬ್ಬ ಒಳ್ಳೆ ಕಲಾವಿದ ಅದನ್ನು ಎಲ್ಲೋ ತೊಗೊಂಡೋಗ್ತಾನೆ.
ಹೌದು.
ಒಂದು ಒಳ್ಳೆ ಸೀನು ಸುಮಾರು ಕಲಾವಿದ ಅದನ್ನು ಹಾಳು ಮಾಡ್ಬೋದು. ಕಲಾವಿದ is very important. But ಬರೀ ಸಿನಿಮಾದಲ್ಲಿ ಬರೀ ಕಲಾವಿದ ಇಂಪಾರ್ಟೆಂಟ್ ಅಲ್ಲ, cameraman is equally important, lightman, ನಮ್ಮ editor, everybody is important. So ನಾನು ಹೇಳೋದು ಸಿನಿಮಾ ಚೆನ್ನಾಗಿರಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು, ಸ್ಟಾರ್ಗಳೇ ಸಿನಿಮಾ ಮಾಡಬೇಕು ಅಂತಿಲ್ಲ.
ಹ್ಞೂ
ಅವ್ರು ಹೇಳೋದು ಒಂದು ಪಾಯಿಂಟ್ ಚೆನ್ನಾಗಿದೆ. ಯಾಕಂತಂದರೆ ಸ್ಟಾರ್ಗಳು ಅಂತಂದರೆ ಒಂದು ಅಕ್ಸೆಪ್ಟಬಿಲಿಟಿ ಇದೆ ನಿಮಗೆ, ಜನ ಅದು ಒಂದು ರೀಚ್ ಇದೆ, ಜನ ಓ ಇವ್ರ ಸಿನಿಮಾನ ನಡೀರಿ ಅಂತ ಅದು ಬೈ ಡಿಫಾಲ್ಟ್ ಹೋಗ್ತಾರೆ ಅದನ್ನು, ಅದಕ್ಕೆ ನೋಡೋಕ್ಕೆ.
ಕರೆಕ್ಟ್. ಹ್ಞೂ
ಅದು ಚೆನ್ನಾಗಿದೆಯೋ ಇಲ್ವೋ ಅದನ್ನು ಆಮೇಲೆ ಸಿನಿಮಾ ನೋಡಿದ ಮೇಲೆ ಅದು ಗೊತ್ತಾಗುತ್ತೆ.
ನಿಜ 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 ನಿಜ
ಬಟ್ ಅವ್ರು ಅವ್ರ ಸಿನಿಮಾ ಅಂದ ತಕ್ಷಣ ಅದು ಹೋಗೇ ಹೋಗ್ತಾರೆ ಅಲ್ಲಿಗೆ. ಸೊ ಅವ್ರು ಹೇಳೋ ಪಾಯಿಂಟ್ ಚೆನ್ನಾಗಿದೆ, ಒಳ್ಳೆ ಸ್ಟಾರ್ ಸ್ಟಾರ್ಗಳು ಜಾಸ್ತಿ ಸಿನಿಮಾ ಮಾಡಬೇಕು ಅಂತ. ಆದರೆ ಬಸ್ ಬರೀ ಅಷ್ಟಕ್ಕೆ ಸೀಮಿತ ಅಲ್ಲ, ಒಳ್ಳೆ ಕಾಂಟೆಂಟ್ ಬೇಸ್ಡ್ ಸಿನಿಮಾಗಳು ಇರಬೇಕು. ಒಳ್ಳೆ ಸಿನಿಮಾಗಳಿದ್ದರೆ ಇಂಡಸ್ಟ್ರಿ ಚೆನ್ನಾಗಾಗತ್ತೆ, ಸಿನಿಮಾಗಳು ಚೆನ್ನಾಗಿ ಹೋಗ್ತವೆ.
Very true. ಈಗ ಈ ಸಿನಿಮಾದಲ್ಲಿ ಒಳ್ಳೆ ನಟ ಇದ್ದಾರೆ, ನಟನ ವರ್ಗ ಇದೆ, ನೀವಿದ್ದೀರಿ, ನಿಧಿ ಇದ್ದಾರೆ, ರೇಚಲ್ ಇದ್ದಾರೆ ಮತ್ತು ಒಳ್ಳೆ ಕಾಂಟೆಂಟ್ ಕೂಡ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರ್ಯಾಂಕ್ಲಿ. ನಾನು ಟೀಸರು ಟ್ರೇಲರ್ ನೋಡಿದಾಗ ನನಗೆ ನೀವು ಹೇಳ್ದಂಗೆ ಒಂದು ಓ ಟಿ ಟಿ ಸಿನ್ ಒಂದು ಒಂದಲ್ಲಿ ಒಂದು ಒಳ್ಳೆ ಸಿನಿಮಾ ನೋಡಿದಾಗ ನಮ್ಗೆ ಹೆಂಗೆ ಅನಿಸುತ್ತೋ ಅದೇ ಥರ ಟ್ರೇಲರ್ ನೋಡಿದಂಗೆ ಅನಿಸ್ತು ನನಗೆ. ಸೊ ನನ್ನ ಪ್ರಕಾರ ಇದು ತುಂಬ ಚೆನ್ನಾಗಾಗುತ್ತೆ ಅಂತ ಅನ್ಕೋತೀನಿ.
Thank you, thank you, thank you,
Thank you very much Anirudh ಅವರು ನಮ್ಮ ಜೊತೆ.
thank you.
It's been ಸ್ವಲ್ಪ ಲಾಂಗ್ ಕನ್ವರ್ಸೇಷನ್ ಮಾಡಿದ್ದೀವಿ ನಾವು.
Oh okay, <laughs> I didn't realise. <laughs>
ಒಳ್ಳೇದು, you didn't realise. So ತುಂಬ ನಂಗೆ ಖುಷಿ ಆಯಿತು ನಮ್ಮ ಜೊತೆ ನಿಮ್ಮ ಜೊತೆ ಮಾತಾಡಿದ್ದು.
Thank you, thank you, thank you,
ಒಂದು I opening ಅಂತ ನನಗೆ ಅನ್ಸುತ್ತೆ. ಭಾಳಷ್ಟು ವಿಚಾರಗಳು ನೋಡಿದವರು ಕೂಡ ಅದೇ ಥರ ಅಂತ ಅನಿಸುತ್ತೆ ನನಗೆ. ಒಳ್ಳೆ ಸಿನಿಮಾಗಳು, ಇನ್ನೂ ಒಳ್ಳೆ ಸಿನಿಮಾಗಳು ಮತ್ತು ಇನ್ನೂ ಜಾಸ್ತಿ ನಂಬರ್ ಆಫ್ ಸಿನಿಮಾಗಳು ನೀವು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
thank you,
ಮತ್ತು chef Chidambara ತುಂಬ ಚೆನ್ನಾಗಾಗಲಿ ಅಂತ ನಾನು ಹಾರೈಸ್ತೀನಿ.
thank you, thank you so much.
Thank you very much.
Thank you, thank you, thank you, thank you.
Thanks a lot. Thanks a lot. So ಸ್ನೇಹಿತರೆ, ಇದು ಶೆಫ್ ಚಿದಂಬರದ ಕುರಿತಾಗಿ ಒಂದು ಪ್ರೋಗ್ರಾಮ್ ಮಾಡಿದ್ವಿ ನಾವು. ಬಟ್ ಬರೀ ಆ ಸಿನಿಮಾ ಕುರಿತಾಗಿ ಮಾತಾಡದೆ ಭಾಳಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಎಲ್ಲ ವಿಚಾರಗಳು ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನೋ ಪ್ರಶ್ನೆಗಳಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿನಿಮಾದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಹದಿನಾಲ್ಕನೇ ತಾರೀಕಿಗೆ ಸಿನಿಮಾ ನೋಡೋದನ್ನು ಮರಿಬೇಡಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ Chef Chidambara on fourteenth of June. ನಮಸ್ಕಾರ.